ಮೇಡಮ್, ಇಲ್ಲಿ ಅಂದ್ರೆ ಕೆಟಗರಿ ವೈಸ್ 50,000 ಮತ್ತು 25 ರೂಪಾಯಿ ಆ ರೀತಿ ಏನು ಮೇಡಮ್, ಯಾವ ಥರ?
25,000 ಅಲ್ಲ, ಈಗ ಇವರು ಇದು ಇನ್ನು ಮೀಸಲಾತಿ ಪ್ರಕ್ರಿಯೆಯನ್ನ ನವೆಂಬರ್ 30ನೇ ತಾರೀಕು ಪೂರ್ಣಗೊಳಿಸ್ತೀವಿ ಅಂತ ಹೇಳಿದ್ರು.
ಹಾಂ, ಹೌದು.
ಇವತ್ತು 14ನೇ ತಾರೀಕಾ?
ಹ್ಞೂ,
ನಾಳೆಗೆ ಇವರು ಅಂದ್ರೆ ಡಿಸೆಂಬರ್ 15ನೇ ತಾರೀಕು, 15 ಅಂದ್ರೆ ಇವತ್ತೇ 15.
ಇವತ್ತು 15, ಇವತ್ತು 15. ಹಾಂ, ಇವತ್ತು 15.
ಸೊ ಇವತ್ತೇ ಕೊಡ್ಬೇಕಾಗಿತ್ತು, ಡಿಸೆಂಬರ್ 15ರೊಳಗಡೆ ಮೀಸಲಾತಿಯನ್ನ ಪೂರ್ಣಗೊಳಿಸ್ತೀವಿ ಅಂತ ಹೇಳಿದ್ರು.
ಹ್ಞೂ,
ಸೊ ಮೀಸಲಾತಿ ಪೂರ್ಣಗೊಳಿಸಿದಾರ ಇಲ್ವೋ ಗೊತ್ತಿಲ್ಲ.
ಹೌದು,
ಇನ್ನು ಜಿಬಿಎ ಎಲೆಕ್ಷನ್ ಅಲ್ಲ, ಲಾಸ್ಟ್ ಟೈಮ್ ಅಸೆಂಬ್ಲಿ ಎಲೆಕ್ಷನ್ಗೆ ಇವರು ಈ ರೀತಿಯಾದಂಥ ನಾಮಿನೇಷನ್ಗೆ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ರು. ಇದು ಹೊಸ ರೀತಿಯಾಗಿ ಫಂಡ್ ಕಲೆಕ್ಷನ್ ಇದು, ಮತ್ತೇನು ಅಲ್ಲ.
ಕರೆಕ್ಟ್ ಕರೆಕ್ಟ್. ಹಾಂ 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 ಹಾಂ.
ಪಾಪ ಆಕಾಂಕ್ಷಿಗಳೆಲ್ಲ 25,000 ರೂಪಾಯಿ 50,000 ರೂಪಾಯಿ ಕೊಡಬೇಕು.
ಹ್ಞೂ
ಕೊಟ್ಟು ಇವ್ರಿಗೆ ಟಿಕೆಟ್ ಕೊಡ್ತಾರ ಇಲ್ವೋ ಕನ್ಫರ್ಮೇಶನ್ ಇರೋದಿಲ್ಲ.
ಹ್ಞೂ,
ಟೆಸ್ಟ್ ಅಂತೆ, ಎಷ್ಟು ಜನರಿಗೆ ಆಸಕ್ತಿ ಇದೆ ನೋಡೋಣ ಅನ್ನುವಂಥ ಟೆಸ್ಟಿಂಗ್ ಅಂತೆ ಇದು.
ಓಕೆ.
ಸೊ ಇದು ಡೈರೆಕ್ಟ್ ಆಗಲ್ಲ, ಇಂಡೈರೆಕ್ಟ್ ಆಗಿ ಫಂಡ್ಗಳನ್ನ ಕಲೆಕ್ಟ್ ಮಾಡುವಂಥದ್ದು.
ಹ್ಞೂ ಹ್ಞೂ,
ಸೊ ಅವ್ರ ಪಾರ್ಟಿ ಮೆಂಬರ್ಸು ಅವ್ರಿಗೆ ಇಷ್ಟ ಇದ್ದು ಕೊಟ್ರೆ ತಗೊಳ್ಳಿ ಬಿಡಿ, ನಮ್ಗೇನಂತೆ ಅದ್ರಲ್ಲಿ ಅಬ್ಜೆಕ್ಷನ್.
ಹೌದು,
ಅವ್ರ ಪಾರ್ಟಿಯವ್ರಿಗೆ ಇರ್ಬೇಕು ಅಬ್ಜೆಕ್ಷನ್, ಹೌದಲ್ವಾ?
ನಿಜ. ಹಾಂ ಹಾಂ,
ಈಗ ನೋಡಿ, ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಫಾರ್ಮ್ಗಳಿಗೆ ಸಿಕ್ಕಾಪಟ್ಟೆ ದುಡ್ಡು ಚಾರ್ಜ್ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಆ ವಿಚಾರದಲ್ಲಿ ವಿದ್ಯಾರ್ಥಿಗಳೆಲ್ಲ ಸಿಡಿದೆದ್ದಿದ್ದಾರೆ.
ಹ್ಞೂ,
ನಾವು ಫಾರ್ಮ್ಗೆನೆ ಇಷ್ಟು ಕೊಡಬೇಕು ಅಂತಂದ್ರೆ ಅದು ಹೆಂಗೆ ಅಂತ.
ಹೌದು,
ಸೊ ಎಲ್ಲ ಕಬ್ಬಣದ ಕಡಲೆ ಆಗಿ ಕೂತಿದೆ.
ನಿಜ.
ಫಸ್ಟ್ ಆಫ್ ಆಲ್ ಜಾಬ್ ಇಲ್ಲದೆ ತಂದೆ ತಾಯಿಗಳ ಹತ್ರ ಬೈಸ್ಕೊಂಡು ಒಂದೊಂದು ರೂಪಾಯಿಗೂ ಪರದಾಡಬೇಕು.
ಹ್ಞೂ,
ಓದಿದ್ರೆ ಎಷ್ಟು ಓದ್ತೀಯಪ್ಪ, ಓದಿ ಏನು ಮಾಡ್ತೀಯ ಅಂತ ಪೋಷಕರು ಬೈತಾ ಇದ್ದಾರೆ.
ಬೈತಾರೆ.
ಅದ್ರ ಮಧ್ಯೆ ಈ ಫಾರ್ಮ್ಗಳಂತೂ ಸಿಕ್ಕಾಪಟ್ಟೆ 2,000 5,000 ಕೊಟ್ಟು ತಗೋಬೇಕು ಫಾರ್ಮ್ಗಳನ್ನೇ.
ಹೌದು ಹೌದು
ಓದೋದಾಮೇಲೆ ಸ್ಟಡಿ ಮೆಟೀರಿಯಲ್ಲು ಮತ್ತು ಸ್ಟಡಿ ಮಾಡೋದಕ್ಕೆ ಸಪ್ರೇಟಾಗಿ ರೂಮು ಗೀಮು ಇಲ್ಲದೆ ಇರೋರು ಹಾಸ್ಟೆಲ್ಗಳಲ್ಲಿ ಅದು ಇದು ಅದೊಂದು ಒದ್ದಾಟ ಬೇರೆ.
ಹೌದು ಹೌದು.
ಅದ್ರ ಜೊತೆಗೆ ಫಾರ್ಮ್ಗಳಿಗೆ ಸಿಕ್ಕಾಪಟ್ಟೆ ದುಡ್ಡು.
ಹ್ಞೂ
ಇದು GBAಗೆ ಸ್ಪರ್ಧೆ ಮಾಡೋರು ಈಗ ನೋಡಿ, ಜಿಬಿಎ ಅಂತಂದ್ರೆ ಈಗ ಒಬ್ಬ ಕಾರ್ಪೊರೇಟರ್ ಮಿನಿಮಮ್ ಇಷ್ಟು ಅಂತ ಸ್ಪೆಂಡ್ ಮಾಡ್ಲೇಬೇಕು. ಅದ್ರಲ್ಲಿ 25,000 50,000 ರೂಪಾಯಿ ದೊಡ್ಡದಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾಕ್ರಿ ನಮ್ಗೆ ಟಿಕೆಟ್ ಕೊಡ್ತೀರಿ ಅನ್ನೋದೇ ಕನ್ಫರ್ಮೇಶನ್ ಇಲ್ಲ. ನೀವು ಯಾರ್ಯಾರು ಆಸಕ್ತರಿದ್ದೀರಿ, ನೀವು 25,000 ರೂಪಾಯಿ SC ST, 50,000 ರೂಪಾಯಿ ಜನರಲ್ ಕ್ಯಾಟಗಿರಿ ಅವ್ರು ಕೊಟ್ಟು ತಗೊಳ್ರಿ ಅಂತ ಯಾಕ್ರಿ ಕೇಳ್ತಿದ್ದೀರಂತ ಅವ್ರು ಕೇಳ್ಬೇಕಪ್ಪ.
ಹ್ಞೂ, ಹೌದು.
ಕಾಂಗ್ರೆಸ್ ಕಾರ್ಯಕರ್ತರು ಯಾರ್ಯಾರು ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ ಅವರು, ನಾವು ಕೇಳಿ ಏನು ಪ್ರಯೋಜನ ಬಂತು?
ಹ್ಞೂ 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 ಹ್ಞೂ, ನಿಜ.
ಅವ್ರ ಪಕ್ಷದೊಳಗಡೆ ಅವರೇ ಕೇಳ್ಕೋಬೇಕು.
ಹೌದು.
ಇದು ಹೊಸ ರೀತಿಯಾದಂಥ ಫಂಡ್ ಕಲೆಕ್ಷನ್ ಅಷ್ಟೇ. ಇದು ಚುನಾವಣೆಯ ಹೆಸರಲ್ಲಿ ಫಂಡನ್ನು ಕಲೆಕ್ಟ್ ಮಾಡುವುದು.
ಹಾಂ ಹಾಂ ಹಾಂ.
ಆ ಕೆಲಸಕ್ಕೆ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರು ರೆಡಿ ಆಗಿದ್ದಾರೆ.
ಹ್ಞೂ,
ಆಸಕ್ತಿ ಇರೋರು ಕೊಡಿ, ಯಾರು ಬೇಡ ಅಂದ್ರು, ಹೌದಲ್ವಾ?
ಹೌದು, ಅಷ್ಟೇ.
ಅವ್ರಿಗೂ ಪಾಪ ಈಗ ಕರ್ನಾಟಕ ಬಿಟ್ಟರೆ 3 ಸ್ಟೇಟ್ ಇದೆ, ಅದು ಬಿಟ್ಟರೆ ಬೇರೆ ಸ್ಟೇಟ್ಗಳೆಲ್ಲ ಅವ್ರಿಗೂ ಕೂಡ ಬರ್ತಾ ಇಲ್ಲ.
ಹೌದು.
ಹಂಗೂ ಹಿಂಗೂ ಮಾಡಿ ಕಲೆಕ್ಟ್ ಮಾಡಿ ಏನೋ ಒಂದು ಪಕ್ಷವನ್ನ ಮುನ್ನಡೆಸಬೇಕು.
ಹ್ಞೂ
ಬಟ್ ಒಂದಂತೂ ಸತ್ಯ, ಮೀಸಲಾತಿ ಪಟ್ಟಿಯನ್ನ ಅಂತಿಮಗೊಳಿಸೋದಕ್ಕೆ ರಾಜ್ಯ ಸರ್ಕಾರ ಇನ್ನೂ ಕೂಡ ಎಡವುತ್ತಾ ಇದೆ. ಅದನ್ನ ಬಹಳಷ್ಟು ಬೇಗ ಮಾಡಬೇಕು.
ಹ್ಞೂ,
ಜನಪ್ರತಿನಿಧಿಗಳಲ್ಲದೆ ಬೆಂಗಳೂರು ಸೊರಗಿ ಸೊಪ್ಪೆ ಆಗಿದೆ, ಹೇಳೋರಿಲ್ಲ ಕೇಳೋರಿಲ್ಲ.
ಅದಂತೂ ನಿಜ. ಹೌದು.
ನೋಡಿ ರಸ್ತೆ ಗುಂಡಿಗಳು, ಅದೇ ಒಂದು ಕಾರ್ಪೊರೇಟರ್ ಇದ್ದಿದ್ರೆ ಬರ್ತೀಯ ನನ್ನ ಏರಿಯಾ ಒಳಗೆ ಕಾಲಿಡ್ತೀಯ ನೀನು, ಫಸ್ಟ್ ರಸ್ತೆ ಗುಂಡಿ ಮುಚ್ಚಿ ಒಳಗೆ ಕಾಲಿಡು ಅಂತ ಕೇಳ್ತಿದ್ವಿ.
ಹ್ಞೂ, ಹೌದು.
ಈಗ ಹೇಳಂಗಿಲ್ಲ ಕೇಳಂಗಿಲ್ಲ.
ಹ್ಞೂ
ಪಾಪ ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟ್ರು ಅವ್ರಿಗೆ ಕುರ್ಚಿ ಚಿಂತೆ, ಇನ್ನ MLAಗಳಿಗೆ ಅವ್ರಿಗೆ ಮಿನಿಸ್ಟರ್ ಆಗ್ಬೇಕನ್ನೋ ಚಿಂತೆ, ನಮ್ಮ ಕ್ಷೇತ್ರಕ್ಕೆ ಅನುದಾನ ಬಂದಿಲ್ಲ ಅನ್ನುವಂಥ ಚಿಂತೆ, ಹೇಳೋರಿಲ್ಲ ಕೇಳೋರಿಲ್ಲ.
ಹ್ಞೂ ಹೌದು.
ಹಿಂಗೆ ಮುಂದುವರ್ಸ್ಕೊಂಡು ಹೋದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಜನ ನಿಮ್ಮ ಮೇಲೆ ನಂಬಿಕೆ ಕಳ್ಕೊಳ್ತಾರಷ್ಟೆ.
ಅಷ್ಟೇ.